ಹಾಯ್, ನಮಸ್ತೆ, welcome back to sowmya sadruchi. ನೀವು ತಮ್ನೇಲ್ನಲ್ಲಿ ನೋಡಿರೋ ಥರ ಇದು ಶೃಂಗೇರಿ ಮತ್ತು ಹೊರನಾಡಿನ ಒಂದು ಟ್ರಿಪ್ ವ್ಲಾಗ್ ಆಗಿರುತ್ತೆ. ನಾವು ತುಮಕೂರಿಂದ KSRTC bus book ಮಾಡ್ಕೊಂಡಿದ್ವಿ. ನೈಟು 11:30ಗಿತ್ತು. ನಾವು ಹೊರಟು ನಮಗೆ ಅಪ್ಪರ್ ಬರ್ತಲ್ಲಿ 28, 29 ಸೀಟ್ಸ್ ಸಿಕ್ಕಿತ್ತು. ಸೊ ಗೊತ್ತಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಬುಕ್ ಮಾಡಿದ್ರಿಂದ ಸ್ವಲ್ಪ ಹಾಗೆ ಹೀಗೆ ಡ್ಯಾನ್ಸ್ ಮಾಡ್ತಾ ನಾವು ಅಂತೂ ಬೆಳಗಿನ ಜಾವ 6 ಗಂಟೆ ಹೊತ್ತಿಗೆ ನಾವು ಶೃಂಗೇರಿ ತಲುಪಿದ್ವಿ. ತುಂಬಾ ಚೆನ್ನಾಗಿತ್ತು ನೋಡಿ. ನಾನು ಮಲಗಿದ ಪ್ಲೇಸಿಂದ ತೆಗೆದಿರೋದು ವಿಡಿಯೋ. ಹೇಗೆ ಡ್ಯಾನ್ಸಿಂಗ್ ಡ್ಯಾನ್ಸಿಂಗ್ ಆಗಿದೆ ಅಲ್ಲ ನೋಡಿ. ಅಂತೂ ನಾವು ಶೃಂಗೇರಿ ರೀಚ್ ಆದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇನೇ ದೇವಸ್ಥಾನದ್ದು ಮಂಟಪ. ಅಲ್ಲೇ ನಮಗೆ ಸ್ಟಾಪ್ ಅಂದರೆ ನಿಲ್ಲಿಸಿದ್ರು, ಡ್ರಾಪಿಂಗ್ ಪಾಯಿಂಟ್ ಇತ್ತು ನೋಡಿ. ಇಲ್ಲೇ ನಾವು ಆಧಾರ್ ಕಾರ್ಡ್ ತೋರಿಸಿದ್ರೆ ನಮಗೆ 300ಗೆಲ್ಲ ಒಂದು ರೂಮ್ ಬುಕ್ ಮಾಡಿ ಕೊಡ್ತಾರೆ.
ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಯಾಕೋ ನಾವಿವತ್ತು ಇವಾಗ ಶೃಂಗೇರಿಗೆ ಬಂದಿದ್ದೀವಿ. ಸೊ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಬಂದಿದ್ದೀವಿ. ನಾನು ಹೊರಟಿದ್ದು ನೈಟು 11:30ಗೆ. ನಾವಿಲ್ಲಿ ಬಂದು ರೀಚ್ ಆಗೋಷ್ಟೊತ್ತಿಗೆ 6:30 ಆಗಿತ್ತು. ಈಗ ರೂಮಿಗೆ ಬಂದು ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡಿ, ಮಕ್ಕಳೆಲ್ಲ ಇಲ್ಲಿದ್ದಾರೆ. ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. Okay, stay tune.
ಶೃಂಗೇರಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ದೇವಸ್ಥಾನ, ಒಳಗಡೆ ಹೋಗೋಣ. ನಾವು ರೆಡಿಯಾಗಿಬಿಟ್ಟು ರೂಮು ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು, ಅನುಕೂಲವಾಗಿತ್ತು, ಏನೂ ತೊಂದರೆ ಆಗಲಿಲ್ಲ ನಮಗೆ. ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಸೇವಾ ಕೌಂಟರಲ್ಲಿ ಹೊರಗಡೆ ನಾವು ಅಕ್ಷರಾಭ್ಯಾಸಕ್ಕೆ 500 ರುಪೀಸ್ ಕಟ್ಟಿ ನಾವು ಬುಕ್ ಮಾಡ್ಕೋಬೇಕು. ನಾವು ಹೋದಾಗ ತೊಗೊಂಡ್ರೆ ಸಾಕು. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1:30 ತನಕ ಏನೋ ಅಕ್ಷರಾಭ್ಯಾಸ ಮಾಡಿಸೋದು. ನೋಡಿ, ಇದು ದೇವಸ್ಥಾನ, ಅಲ್ಲಿ ಇಲ್ಲೇ ಅಕ್ಷರಾಭ್ಯಾಸ ಮಂಟಪ ಇರೋದು. ಇಲ್ಲಿ ತುಂಬಾ ಜನ ಇರ್ತಾರೆ, ತುಂಬ ದಿನಾನೂ ಅಕ್ಷರಾಭ್ಯಾಸಕ್ಕೆ ಬಂದಿರೋಂಥ ಜನಗಳು ಬ್ಯಾಚ್ ವೈಸಲ್ಲಿ ನಮಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಇದು ಅಕ್ಷರಾಭ್ಯಾಸ ಮಂಟಪ. ಹೊರಗಡೆ ನಾನು ಆಗಲೇ ತೋರಿಸಿದ್ನಲ್ಲ ಸೇವಾ ಕೌಂಟರ್, ಅಲ್ಲಿ ನಮಗೆ ಟಿಕೆಟ್ ತೊಗೋಬೇಕು. 500 ರುಪೀಸ್ ಪೇ ಮಾಡ್ತಾರೆ ಪರ್ ಪರ್ಸನ್ಗೆ.
ನೋಡಿ, ಇದು ತೋರಣ ಗಣಪತಿ ಸನ್ನಿಧಿ ಅಂತ. ಶೃಂಗೇರಿನಲ್ಲಿ ಅಲ್ಲಿ ಅಮ್ಮನವ್ರ ದರ್ಶನ, ಶಾರದಾಂಬೆ ದರ್ಶನ ಮಾಡ್ಕೊಂಡ್ಮೇಲೆ ಆ ಕಡೆ ಶಂಕರಾಚಾರ್ಯರನ್ನ ದರ್ಶನ ಮಾಡಿಕೊಂಡು ಮತ್ತು ಇಲ್ಲಿ ತೋರಣ ಗಣಪತಿ ದೇವಸ್ಥಾನ ಇದು ತುಂಬ ಚೆನ್ನಾಗಿದೆ. ಆಮೇಲೆ ಈ ಕಡೆ ಬಂದರೆ ನಮಗೆ ಮೀನುಗಳು ಇರುತ್ತೆ ಅಲ್ಲ, ಅಲ್ಲಿ ತುಂಬಾ ಫೇಮಸ್ಸು. ಮೀನುಗಳಿಗೆ ಇಲ್ಲಿ ಕಡಲೆಪುರಿನ ಹಾಕ್ತಾರೆ. ಮತ್ತು ಇಲ್ಲಿರೋ ಒಂದು ಮೀನಿಗೆ ಮೂಗುತಿ ಹಾಕಿರ್ತಾರಂತೆ. ಅದನ್ನು ನೋಡಿದ್ರೆ ತುಂಬಾ ಅದೃಷ್ಟ ಅಂತ ಹೇಳ್ತಾರೆ. ನಾನು ಹುಡುಕಿದೆ, ಬಟ್ ನನಗೆ ಕಾಣಿಸ್ಲಿಲ್ಲ. <laughs> ನಿಮ್ಗೆ ಯಾರಾದರೂ ಕಾಣಿಸಿದ್ರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ನೋಡಿ, ಇಲ್ಲಿ ನಾನು ಕೆಳಗಡೆ ಬಂದ್ವಿ. ಇದು ಗುರುಗಳನ್ನ ದರ್ಶನ ಮಾಡ್ಕೊಳ್ಳೋಕ್ಕೆ ಇರೋವಂಥ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ಮುಖಾಂತರ ಹೋದರೆ ನಮಗೆ ಅಲ್ಲಿ ಗುರು ಸದನ ಅಂತ ಇದೆ, ಗುರು ನಿವಾಸ ಇದೆ. ಅಲ್ಲಿ ಗುರುಗಳು ವಾಸ ಇರ್ತಾರೆ ಮತ್ತು ಶಿಷ್ಯರುಗಳು ಕೂಡ ಇರ್ತಾರೆ. ನಾವು ಗುರುಗಳ ಪಾದ ಪೂಜೆ ಮಾಡಬೇಕು ಅಂದರೆ ಇದೇ ಮಾರ್ಗವಾಗಿ ಆ ಕಡೆ ಹೋಗಬೇಕಾಗತ್ತೆ. ನೋಡಿ, ಫಿಶ್ಶು ತುಂಬ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾವು ಅಲ್ಲಿಂದ ಹೊರಡಬೇಕಾಗಿತ್ತು ಅಲ್ವಾ. ನಾನು ಸೋಮವಾರ ನೈಟ್ ಹೊರಟಿದ್ದು, ಮಂಗಳವಾರ ಬೆಳಗ್ಗೆ ಅಲ್ಲಿ ರೀಚ್ ಆಗಿದ್ವಿ ಶೃಂಗೇರಿನಲ್ಲಿ. ನೆಕ್ಸ್ಟು ನಾವು ಅಲ್ಲಿಂದ ಹೊರನಾಡಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಇದ್ದಿದ್ದು ಬುಧವಾರ. ಬುಧವಾರ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಹೋಗಿದ್ವಿ. ಸೊ ಒಂದು ದಿನ ನಾವಲ್ಲಿ ಸ್ಟೇ ಮಾಡಿದ್ವಿ. ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಂತರ ಹೊರಟ್ವಿ. ನೋಡಿ, ಶೃಂಗೇರಿದು ಕೆಲವು ಪಿಕ್ಸ್ನ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. <laughs> ತುಂಬ ಚೆನ್ನಾಗಿ ಬಂತು ಪಿಕ್ಸ್ ಎಲ್ಲ. ನೋಡಿ, ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಎಲ್ಲನೂ ತುಂಬ ನಡಿಬೇಕು ಆದಂಥ ಅವಶ್ಯಕತೆಯೇ ಇಲ್ಲ. ನಮಗೆ ಬಸ್ ಇಳೀತಿದ್ದಂಗೆ ಅಲ್ಲೇ ನಮಗೆಲ್ಲನೂ ಸಿಗುತ್ತೆ. ತುಂಬ ದೂರ ದೂರ ಹೋಗಬೇಕು ಅನ್ನೋವಂಥದ್ದು ಏನೂ ಇಲ್ಲ. ನಮಗೆ ದೇವಸ್ಥಾನದ ಹತ್ರನೇ ಸುತ್ತಮುತ್ತನೇ ನಮಗೆಲ್ಲನೂ ಸಿಗುತ್ತೆ. ರೆಸ್ಟೋರೆಂಟ್ ಆಗಿರ್ಬೋದು, ಲಾಡ್ಜ್ ಆಗಿರ್ಬೋದು, ಸೇವಾ ಕೌಂಟರ್, ದೇವಸ್ಥಾನ ಎಲ್ಲವೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರನಾಡಿಗೆ ಬಸ್ ಕೂಡ ಅಲ್ಲೇ ನಮಗೆ ಸಿಕ್ತು. ಪ್ರೈವೇಟ್ ಬಸ್ಸಲ್ಲಿ ಹೋಗಿದ್ದು ನಾವು. ಹೊರಟ್ವಿ. ಹೊರನಾಡಿಗೆ ಇಳಿದಾಗ ನಾವು 1 ಗಂಟೆ ಆಗಿತ್ತು. ಅಲ್ಲೇ ಮಡ್ಲಕ್ಕಿ ಸಾಮಾನೆಲ್ಲ ತೊಗೊಂಡು ದೇವರ ದರ್ಶನಕ್ಕೆ ಹೊರಟ್ವಿ.
ನಮಗಂತೂ ತುಂಬಾ ಖುಷಿಯಾಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ನಾವು ಹೋದ್ವಿ. ಅದಾದ ನಂತರ ಪ್ರಸಾದ ತೊಗೊಳಕ್ಕೆ ಅಂತ ನಾವು ಊಟದ ಹಾಲ್ ಕಡೆ ಹೋದ್ವಿ. ಒಳ್ಳೆ ಪ್ರಸಾದ ಸಿಕ್ತು. ಊಟ ಎಲ್ಲ ಆದಮೇಲೆ ಮತ್ತೆ ನಾವು ಹೋಗಿದ್ದಂಥ ಬಸ್ಸಲ್ಲೇ ರಿಟರ್ನು ವಾಪಸ್ ಬಂದ್ವಿ. ಸಂಜೆ 6 ಗಂಟೆ ಅಷ್ಟೊತ್ತಿಗೆ ನಾವು ಮತ್ತೆ ಶೃಂಗೇರಿಗೆ ಬಂದ್ವಿ. ಬಂದು ಮತ್ತೆ ಒಂದು ಸಲ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ನೆಕ್ಸ್ಟು ಬೆಳಗ್ಗೆ ನಮಗೆ ಇಲ್ಲಿ ಗುರುಗಳ ದರ್ಶನ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ನೈಟು ಗುರುಗಳದ್ದು ಪೂಜೆ ಎಲ್ಲ ಇರುತ್ತೆ ಅಲ್ವಾ, ಅಲ್ಲಿ ಅನುಷ್ಠಾನ ಮಾಡ್ತಿರ್ತಾರೆ. ಸೊ ಆವಾಗ ನಾವು ಹೋದ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಒಂದು 7:30 ಟೈಮಿಗೆ ಊಟ ಅಲ್ಲಿ ರೆಡಿ ಇರುತ್ತೆ ಅಂದರೆ ದೇವಸ್ಥಾನದಲ್ಲಿ. ಅಲ್ಲಾದಮೇಲೆ ಮತ್ತು ಉತ್ಸವ ಇರುತ್ತೆ ಅಮ್ಮನವ್ರದ್ದು, ಅದನ್ನು ಮುಗಿಸ್ಕೊಂಡು ಊಟ ಮಾಡಿಕೊಂಡು ಗುರುಗಳ ದರ್ಶನಕ್ಕೆ ಅಂತ ನಾವು ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ನೋಡಿದ ಒಂದು ಖುಷಿ ಆದರೆ ಗುರುಗಳದ್ದು ದರ್ಶನ ಮತ್ತು ಆ ಕಡೆ ಎಲ್ಲ ತುಂಬಾ ಚೆನ್ನಾಗಿದೆ. ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು. ನಾವು ಮನೆಗೆ ಹೋಗಿ, ಸಾರಿ ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಮತ್ತು ಮಾರ್ನಿಂಗ್ ಬೆಳಗ್ಗೆ ನಾವು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಊರ ಕಡೆ ಹೊರಡಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಮನೆಗೆ ಹೋದ್ವಿ. ಸಾರಿ, ನನಗೆ ಮನೆ ಮನೆ ಅಂತಲೇ ಬರ್ತಾಯಿದೆ, ಯಾಕೆ ಅಂದರೆ ಅಷ್ಟು ಪ್ರಶಾಂತವಾಗಿತ್ತು ಅಲ್ಲಿ. ಗುರುಗಳ ದರ್ಶನ ಮಾಡಿದ್ದಾಗಲಿ ಪಾದಪೂಜೆ ಮಾಡಿದ್ದು ನಮಗೆ ತುಂಬಾ ಚೆನ್ನಾಗಿ ದೇವರ ದರ್ಶನ ಆಯಿತು. ಒಂದಿನ ಸ್ಟೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಥರದ ಒಂದು ಸ್ಥಳಗಳಲ್ಲಿ. ನಾನು ಇದಕ್ಕೆ ಮುಂಚೆ ಕೂಡ ಶೃಂಗೇರಿಗೆ ಹೋಗಿದ್ದೆ, ಬಟ್ ಹೋಗೋದು ನೋಡಿ ಮತ್ತೆ ಹೊರಟ್ಬಿಡ್ತಾಯಿದ್ವಿ. ಬಟ್ ಈ ಸರ್ತಿ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದನ್ನು ನೋಡಿ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಈ ಥರ ನೈಟ್ ಟ್ರಾವೆಲ್ ಮಾಡಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಶೃಂಗೇರಿ ಮತ್ತು ಹೊರನಾಡು ಎರಡನ್ನೂ ಎರಡು ನೈಟು ಒಂದು ದಿನದಲ್ಲಿ ಕವರ್ ಮಾಡಿಕೊಂಡು ನಾವು ಆರಾಮಾಗಿ ಬೆಂಗಳೂರು ಅಥವಾ ತುಮಕೂರು ಎಲ್ಲಿಗೆ ಬೇಕಾದ್ರೂ ಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ವೆಹಿಕಲ್ ಮಾಡಿಕೊಳ್ಳದೆ, ಒಂದು ಪ್ರೈವೇಟ್ ವೆಹಿಕಲ್ ಮಾಡ್ಕೊಳ್ದಿರ ನಾವು ದರ್ಶನ ಮಾಡ್ಕೋಬೋದು. ಪ್ರೈವೇಟ್ ವೆಹಿಕಲ್ ಏನಾದರೂ ಇದ್ದರೆ ಅಲ್ಲಿ ಇನ್ನೂ ತುಂಬ ಚೆನ್ನಾಗಿರೋದು ಒಂದು ಸಿರಿಮನೆ ವಾಟರ್ಫಾಲ್ಸ್ ಅಂತ ಇದೆ, ಅದನ್ನು ಕೂಡ ಮಾಡ್ಬೋದು. ಅದು 16 ಕಿಲೋಮೀಟರ್ಸ್ ರೇಡಿಯಸಲ್ಲಿರುತ್ತೆ. ಮತ್ತು ಹೊರನಾಡು, ಹಾಗೆ ಇನ್ನೊಂದು ಹರಿಹರ ದೇವಸ್ಥಾನ ಒಂದಿದೆ. ಹರಿಹರಪುರದಲ್ಲಿ ಒಂದು ದೇವಸ್ಥಾನ ಇದೆ. ಅದು 100 ಕೋಟಿ ಖರ್ಚು ಮಾಡಿ ಕಟ್ಟಿದಾರಂತೆ ದೇವಸ್ಥಾನ. ತುಂಬಾ ಚೆನ್ನಾಗಿರುತ್ತೆ. ನೀವು ಹೋದಾಗ ಖಂಡಿತ ಇದಿಷ್ಟು ಪ್ಲೇಸಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿ. ನಮಗೆ ಇದಿಷ್ಟೇ ಆಗಿದ್ದು, ನಾನು ಓನ್ ವೆಹಿಕಲ್ ಮಾಡ್ಕೊಂಡಿರಲಿಲ್ಲ. ಸೊ ಆದ್ದರಿಂದ ನಾನು ಹೋಗಿದ್ದು ಅಕ್ಷರಾಭ್ಯಾಸಕ್ಕೋಸ್ಕರ. ಆದ್ದರಿಂದ ಅದನ್ನು ಮುಗಿಸ್ಕೊಂಡು ಹೊರನಾಡು ಅನ್ನಪೂರ್ಣೇಶ್ವರಿ ಅವ್ರ ದರ್ಶನ ಮಾಡಿಕೊಂಡು ನಾವು ರಿಟರ್ನ್ ತುಮಕೂರಿಗೆ ಬಂದ್ವಿ. ಟೋಟಲಿ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು. ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು, ತುಂಬಾ ಸಮಾಧಾನ ಆಯಿತು. Thank you for the watching. See you in the next video. Bye bye.